ಎಲ್ರಿಗೂ ನಮಸ್ಕಾರ. ಉದ್ಯೋಗಂ ಪುರುಷ ಲಕ್ಷಣಂ ಎನ್ನುವ ಕಾಲ ಒಂದಿತ್ತು. ಆಗ ಮನೆಯ ಯಜಮಾನ ಅಂದರೆ ಗಂಡಸು ತಂದು ಹಾಕುತ್ತಿದ್ದನು. ಮನೆ ಮಂದಿಯೆಲ್ಲ ಕೂತು ತಿನ್ನುತ್ತಿದ್ದರು. ದಿನದಿನೇ ಅಗತ್ಯಗಳು, ಅನಿವಾರ್ಯತೆಗಳು ಬೆಳೆದಂತೆ ಒಬ್ಬರ ಸಂಬಳ ಸಾಕಾಗುವುದಿಲ್ಲವೆಂಬ ಮನೋಭಾವನೆಯು ಬೆಳೆಯಿತು. ಆಗ ಮನೆಯಲ್ಲಿ ಅಡುಗೆ ಮನೆಗೆ, ಮಕ್ಕಳ ಲಾಲನೆ ಪಾಲನೆಗೆ ಮಾತ್ರ ಸೀಮಿತವಾಗಿದ್ದ ಮಹಿಳೆಯರು ಕೂಡ ದುಡಿಯಲು ಹೊರಡಬೇಕಾಗಿತ್ತು. ದುಡಿಯಲು ಹೊರಡುವ ಮಹಿಳೆಯರ ಬದುಕು ಅಷ್ಟು ಸುಲಭವೇನಲ್ಲ. ಆರ್ಥಿಕವಾಗಿ ಸ್ವಾವಲಂಬಿತ ಮೂಡುತ್ತದೆ ಎಂಬುದನ್ನು ಬಿಟ್ಟರೆ ಆಕೆಯ ಸಂಕಟಗಳು, ಧಾವಂತಗಳು ಪದಗಳಲ್ಲಿ ಹೇಳಲು ಅಸಾಧ್ಯ. ಶಾಲೆಯಲ್ಲಿನ ಮಕ್ಕಳಿಗೆ ಹೇಗೆ ಟೈಮ್ ಟೇಬಲ್ ಇರುತ್ತದೋ ಹಾಗೆ ದುಡಿಯುವ ಹೆಣ್ಮಕ್ಕಳು ಕೂಡ ಟೈಮ್ ಟೇಬಲ್ ಹಾಕಿಕೊಳ್ಳುತ್ತಾರೆ. ಯಾವ ಸಮಯಕ್ಕೆ ಏನು ಆಗಬೇಕೋ ಅದೇ ಆಗಬೇಕು. ಒಂದು ಚೂರು ವ್ಯತ್ಯಾಸವಾದರೂ ಆ ದಿನದ ಕೆಲಸವೂ ಸಂಪೂರ್ಣವಾಗಿ ಏರುಪೇರಾಗುತ್ತದೆ. ಬೆಳಿಗ್ಗೆದ್ದಾಗಿನಿಂದ ಹಿಡಿದು ರಾತ್ರಿ ಊಟ ಮುಗಿಸಿ ಮಲಗುವವರೆಗೂ ಆಕೆ ಯಂತ್ರದಂತೆ ದುಡಿಯುತ್ತಲೇ ಇರುತ್ತಾಳೆ. ಮನೆಗೆಲಸ, ಕಚೇರಿ ಕೆಲಸಗಳು, ಮಕ್ಕಳ ಪಾಲನೆ ಪೋಷಣೆ, ಸಂಬಂಧಿಕರು, ಕಾರ್ಯಕ್ರಮಗಳನ್ನು, ಶಾಪಿಂಗ್ ಹೀಗೆ ಸಾರಥಿಯ ಸಾಲಿನಲ್ಲಿ ನಿಂತ ಕೆಲಸಗಳು ಆಕೆಯ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹೈರಾಣು ಮಾಡುತ್ತವೆ. ಈ ಮಧ್ಯದಲ್ಲಿ ಮನೆಯಲ್ಲಿ ಯಾರಾದರೂ ಹುಷಾರು ತಪ್ಪಿದರಂತೂ ಆಕೆಯ ಬದಲಾವಣೆ ಹೇಳತೀರದು. ಮನೆ ಮಂದಿಯನ್ನು ನೋಡಿಕೊಳ್ಳುವ ಭರದಲ್ಲಿ ಆಕೆ ಅದೆಷ್ಟು ಊಟ ತಿಂಡಿ ನಿದ್ದೆಯನ್ನು ತಪ್ಪಿಸುತ್ತಾಳೋ ಲೆಕ್ಕವೇ ಇಲ್ಲ. ಆಗಾಗ ಹಬ್ಬ ಹರಿದಿನಗಳಲ್ಲಿ ಸಿಗುವ ರಜೆಗಳನ್ನು ಮನೆಯ ಕ್ಲೀನಿಂಗ್, ಪೂಜೆ ಪುರಸ್ಕಾರಗಳಿಂದಲೇ ಕಳೆಯುವ ಆಕೆ ತನ್ನದೂ ಒಂದು ಜೀವ ಎಂಬುದನ್ನು ಮರೆತಿರುತ್ತಾಳೆ. ದುಡಿಯುವ ಭರದಲ್ಲಿ ಸ್ವಪ್ರೀತಿಯನ್ನು, ಸ್ವಕಾಳಜಿಯನ್ನು ಮರೆತರೆ ಆರೋಗ್ಯವಾಗಿ ಜೀವನೋತ್ಸಾಹದಿಂದ ಇರುವುದಾದರೂ ಹೇಗೆ? ಅತಿಯಾದ ಒತ್ತಡ, ಕೆಲಸದಿಂದ ಮಹಿಳೆಯರು ಇಂದು ಶುಗರ್, ಬಿಪಿ, ಹೃದಯಾಘಾತ ಮುಂತಾದ ಕಾಯಿಲೆಗಳಿಗೆ ತುತ್ತಾಗಿದ್ದಾರೆ. ದುಡಿಯುವ ಜಾಗದಲ್ಲಿ ಸಮಯ ಹೊಂದಾಣಿಕೆ ಕೊರತೆ, ದೂರ ಪ್ರಯಾಣ, ಮೇಲಧಿಕಾರಿಗಳ ಒತ್ತಡ, ಸಹೋದ್ಯೋಗಿಗಳ ನಡುವಿನ ವೈಮನಸ್ಸು ಈ ಕಾರಣದಿಂದ ಮಹಿಳೆಯರು ಖಿನ್ನತೆಗೆ ಜಾರುತ್ತಿದ್ದಾರೆ. ಎಷ್ಟೋ ಜನ ಮಹಿಳೆಯರು ಒತ್ತಡಕ್ಕೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ದುಡಿಯುವ ಮಹಿಳೆಯರು ನಿಮ್ಮ ಮನೆಯಲ್ಲಿದ್ದರೆ ಮನೆಯ ಇತರೆ ಸದಸ್ಯರು ಅವರ ಕಾಳಜಿ ಮಾಡಬೇಕು. ಮನೆಯ ಮಕ್ಕಳು ಅಮ್ಮನ ತಿಂಡಿ ತಿನಿಸು, ಆಕೆಯ ಸೌಲಭ್ಯ ಕಡೆ ಗಮನ ಹರಿಸಬೇಕು. ಮನೆಗಳಲ್ಲಿ ಸಹಭೋಜನದ ವ್ಯವಸ್ಥೆ ಕಡ್ಡಾಯವಾಗಿ ಮಾಡಬೇಕು. ಏಕಕಾಲದಲ್ಲಿ ಮನೆಯ ಮಂದಿಯೆಲ್ಲ ಕೂತು ಊಟ ಮಾಡಬೇಕು. ಆ ನೆಪದಲ್ಲಾದರೂ ಆಕೆ ಸರಿಯಾದ ಸಮಯಕ್ಕೆ ಊಟ ಮಾಡುತ್ತಿದ್ದಾಳೆ. ಆಕೆಯ ಕೆಲಸ ಕಾರ್ಯಗಳಲ್ಲಿ ಮನೆಯ ಸದಸ್ಯರು ಆದಷ್ಟು ನೆರವಾಗಬೇಕು. ಮನೆಯ ಕೆಲಸಗಳನ್ನು ಮನೆಯ ಸದಸ್ಯರು ಹಂಚಿಕೊಳ್ಳಬೇಕು. ಆಗ ಕೆಲಸ ಎಂಬುದು ಯಾರಿಗೂ ಹೊರೆಯಾಗುವುದಿಲ್ಲ. ಆಕೆಯ ಬಗೆಗೊಂದು ಗೌರವಪೂರ್ವಕ ನೋಟ, ಅವಳ ಶ್ರಮಕ್ಕೆ ಒಂದು ಪುಟ್ಟ ಮೆಚ್ಚುಗೆ ಬಂದರೆ ಆಕೆಯ ಉತ್ಸಾಹ ಇಮ್ಮಡಿಯಾಗುತ್ತದೆ. ಆಕೆಗೆ ಒಂದು ದಿನ ಎಲ್ಲ ಕೆಲಸಗಳಿಂದ ರಜೆ ಕೊಡಿಸಿ ಸಣ್ಣದೊಂದು ವಿಹಾರ ಹೋಗಿ ಬರುವ ಹಾಗೆ ಹೊರಗೆ ಊಟ ಮಾಡಿ ಬಂದರೆ ಆಕೆಯ ಮರುದಿನದ ಕೆಲಸಕ್ಕೆ ಪ್ರೇರಣೆಯಂತೆ ನೀಡಿದಂತಾಗುತ್ತದೆ. ಮನೆಯಿಂದ ಕಾಲು ಚಾಚಿ ತೆಗೆದು ಹೋಗಿ ದುಡಿಯುವ ಮಹಿಳೆಯರ ಬದುಕು ಮನೆಯ ಒಳಗಿನಷ್ಟು ಸಮಾಧಾನಕರವಾದದ್ದಲ್ಲ. ಆದರೂ ಆಕೆ ದುಡಿಯುತ್ತಾಳೆ, ದುಡಿಯುತ್ತಿದ್ದಾಳೆ, ದುಡಿಯುತ್ತಲೇ ಇರುತ್ತಾಳೆ ಎಂದರೆ ಆಕೆ ಅದು ತನ್ನ ಕರ್ತವ್ಯ, ಜವಾಬ್ದಾರಿ ಎಂದು ಪರಿಗಣಿಸುತ್ತಾಳೆ ಎಂದು ಅರ್ಥ. ನೂರು ತೊಡಕುಗಳನ್ನು ಮೀರಿ ಮುನ್ನುಗ್ಗುತ್ತಿರುವ ನಿಮ್ಮ ಅಮ್ಮ, ಅಕ್ಕ, ತಂಗಿ, ಗೆಳತಿ, ಹೆಂಡತಿಗೊಂದು ಪ್ರೀತಿಪೂರ್ವಕ ಸಲಾಂ ನೀಡಬಾರದೇಕೆ? ದುಡಿಯುವ ಮಹಿಳೆಯರ ಧಾವಂತಗಳು. ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ.